ಗೆಪ್ಪುನಾ? ಓಕೆ. ರಾಜ್ಯದೆಲ್ಲೆಡೆ 2019ರ ಲೋಕಸಭಾ ಚುನಾವಣೆಯ ಕಾವು ಜೋರಾಗಿದೆ. ಅಭ್ಯರ್ಥಿಗಳು ತಮ್ಮ ಪಕ್ಷದ ಪರ ಭರ್ಜರಿ ಪ್ರಚಾರ ಕೂಡ ಆರಂಭಿಸಿದ್ದಾರೆ. ಇತ್ತ ಮತದಾರರು ತಮ್ಮ ನೆಚ್ಚಿನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಇದೆಲ್ಲ ಭರಾಟೆಯ ನಡುವೆ ದೂರ ದೂರಿನಿಂದ ಇರುವವರು ಮತದಾನ ಮಾಡೋದಕ್ಕೆ ಅಂತ ತಮ್ಮ ತಮ್ಮ ಊರುಗಳಿಗೆ ಬರಲು ಬಸ್ ಟಿಕೆಟ್ ಬುಕ್ ಮಾಡ್ತಾ ಇದ್ದಾರೆ. ಆದ್ರೆ ಬಸ್ ಟಿಕೆಟ್ ಬುಕ್ ಮಾಡಿರೋರಿಗೆ ಬಿಗ್ ಶಾಕ್ ಎದುರಾಗಿದೆ. ಬಸ್ ಟಿಕೆಟ್ ರೇಟ್ ಜಾಸ್ತಿ ಮಾಡಿರುವಂತಹ ಸರ್ಕಾರಿ ಹಾಗೂ ಖಾಸಗಿ ಬಸ್ಗಳು ಪ್ರಯಾಣಿಕರ ಜೊತೆ ಹಗಲು ದರೋಡೆಗೆ ಇಳಿದು ಬಿಟ್ಟಿವೆ. ಬಸ್ ಪ್ರಯಾಣ ದರದ ಹೊಸ ವರಸೆಗೆ ಸಾರ್ವಜನಿಕರಿಂದ ಭಾರಿ ಆಕ್ರೋಶ ವ್ಯಕ್ತವಾಗಿದೆ.
ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಏಪ್ರಿಲ್ 18ಕ್ಕೆ ನಡೆಯುವ ಚುನಾವಣಾ ರಣರಂಗಕ್ಕೆ ಅಖಾಡ ಸಿದ್ಧವಾಗಿದೆ. ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಗಳು ಅದಾಗಲೇ ಮುಗಿದು ಕೆಲವು ದಿನಗಳೇ ಕಳೆದಿದೆ. ರಾಜಕೀಯ ನಾಯಕರು ತಮ್ಮ ಪಕ್ಷದ ಲೋಕಸಭಾ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವುದಕ್ಕೆ ಭರ್ಜರಿ ತಯಾರಿ ನಡೆಸ್ತಾ ಇದ್ದಾರೆ. ಇಂತಹ ಹೊತ್ತಲ್ಲಿ ದೂರ ದೂರಿನಿಂದ ಮತದಾನಕ್ಕೆ ಆಗಮಿಸುವ ಪ್ರಯಾಣಿಕರಿಗೆ ಬಸ್ ದರಗಳು ಜಾಸ್ತಿಯಾಗಿದ್ದು ತಲೆನೋವಾಗಿ ಪರಿಣಮಿಸಿದೆ.
ಇಲ್ಲಿಂದ ಪೂನಾಕ್ಕೆ ನೀವು 17ನೇ ತಾರೀಕಿಗೆ ಹೋಗೋದಾದರೆ 1400 ರೂಪಾಯಿ ಏನೋ ಟಿಕೆಟ್ ಇದೆ. ಆದರೆ ಪೂನಾದಿಂದ ಅದೇ ದಿವಸ ಇಲ್ಲಿಗೆ ಬರೋದಿದ್ರೆ 3800 ರೂಪಾಯಿವರೆಗೂ ಟಿಕೆಟ್ ಇದೆ. ಇದನ್ನು ಲೂಟಿ ಅಂದೆ ಮತ್ತೆಂತ ಹೇಳಬೇಕು? ಇದು ಖಾಸಗಿ ಬಸ್ಸು ಮಾತ್ರ ಅಲ್ಲ, ಕರ್ನಾಟಕ ಸಾರಿಗೆಯ ಎಲ್ಲ ಬಸ್ಸುಗಳಲ್ಲೂ ಇದೇ ರೀತಿಯಾಗಿದೆ. ಮೊದಲು ಖಾಸಗಿ ಬಸ್ಸುಗಳು ಮಾತ್ರ ವಿಶೇಷ ಸಂದರ್ಭದಲ್ಲಿ ರೇಟನ್ನು ಜಾಸ್ತಿ ಮಾಡ್ತಾಯಿತ್ತು, ಸರ್ಕಾರಿ ಬಸ್ಸುಗಳು ಒಂದೇ ರೇಟ್ನಲ್ಲಿ ನಡೀತಾ ಇತ್ತು. ಇವತ್ತು ವಾರಾಂತ್ಯದಲ್ಲೂ ಕೂಡ ಸರ್ಕಾರಿ ಬಸ್ಸುಗಳ ದರ ಹೆಚ್ಚಿದೆ. ಲೂಟಿ ಮಾಡಲಿಕ್ಕೆ ಅವರು ಕೂಡ ಸೊಂಟ ಕಟ್ಟಿ ನಿಂತಿದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಕಾದ್ದು ಯಾರು? ಮಂಗಳೂರಿನ ಮಟ್ಟಿಗೆ ದೊಡ್ಡ ಕ್ರೈಮ್ ಅಂತ ಹೇಳಿದರೆ ಹೆಲ್ಮೆಟ್ ಇಲ್ಲದೆ ಹೋಗುವಂಥದ್ದು, ಸೀಟ್ ಬೆಲ್ಟ್ ಇಲ್ಲದೆ ಹೋಗುವಂಥದ್ದು, ಇಂಥದ್ದನ್ನು ಮಾತ್ರ ಮಾನ್ಯ ಜಿಲ್ಲಾಧಿಕಾರಿಗಳೇ, ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಹೌದು, ಜಿಲ್ಲಾ ದಂಡಾಧಿಕಾರಿ ಕೂಡ ಆಗಿರುವಂಥ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಮನವಿಯಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇದು ಮನವಿಯಲ್ಲ, ನಿಮ್ಮ ಮೇಲೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಜವಾಬ್ದಾರಿಯಲ್ಲಿ ಇರುವಂಥ ಈ ಇಲಾಖೆಗಳು ಜನರನ್ನು ಲೂಟಿ ಮಾಡುವುದನ್ನು ನೀವು ನಿಲ್ಲಿಸಲೇಬೇಕು.
ಹೌದು, ಆಶ್ಚರ್ಯ ಅಂದ್ರೆ ವಿಶೇಷ ಸಂದರ್ಭಗಳಲ್ಲಿ ಸರ್ಕಾರಿ ಬಸ್ಸುಗಳು ಮಾತ್ರ ರೇಟನ್ನ ಜಾಸ್ತಿ ಮಾಡಿ ಜನರನ್ನ ಸುಲಿಗೆ ಮಾಡ್ತಾ ಇದ್ವು. ಆದ್ರೆ ಇದೀಗ ಇದರ ಜೊತೆಗೆ ಖಾಸಗಿ ಬಸ್ಸುಗಳು ಕೂಡ ಸಾಮಾನ್ಯ ದರಕ್ಕಿಂತ ಹೆಚ್ಚಿನ ರೇಟು ನಿಗದಿ ಮಾಡಿ ಜನರನ್ನ ಸುಲಿಗೆ ಮಾಡುವುದರ ಮೂಲಕ ತಾ ಮುಂದು ನಾ ಮುಂದು ಅಂತ ಹೇಳಿ ಕಾಂಪಿಟೇಷನ್ ಮೇಲೆ ನಿಂತಿದ್ದು ಬಸ್ ದರ ಏಕಾಏಕಿ ಹೆಚ್ಚಾಗಿದೆ.
ನಮ್ಮ ಈ ಚುನಾವಣಾ ಸಮಯದಲ್ಲಿ ಖಾಸಗಿ ಬಸ್ಸುಗಳು ಮತ್ತು ಇವನು ಸರ್ಕಾರಿ ಬಸ್ಸುಗಳು ಹೆಚ್ಚು ದರ ವಸೂಲಿ ಮಾಡೋದು ಈಗ ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಿದೆ. ಇದು ನಿಜವಾಗಿ ಒಂದು ಅಕ್ಷಮ್ಯ ಅಪರಾಧ. ನಾವೀಗ ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರ ಮತದಾನ ಹೆಚ್ಚು ಮಾಡಬೇಕಂತ ಒಂದು ಉದ್ದೇಶದಿಂದ ನಾನಾ ಥರದ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಾಗ ಈ ದೂರದಲ್ಲಿ ದುಡಿಯುತ್ತಿರುವ ಉದ್ಯೋಗಸ್ಥರು, ಬೇರೆ ವ್ಯವಹಾರಿಗಳು, ವ್ಯಾಪಾರಿಗಳು ಅವರವರ ಮತದಾನಕ್ಕೋಸ್ಕರ ತನ್ನ ಮೂಲ ಮನೆತನ ಅಂದರೆ ನಮ್ಮ ಒರಿಜಿನಲ್ ಊರಿಗೆ ಬಂದು ಒಂದು ಮತದಾನ ಮಾಡಬೇಕಂತ ಹೇಳುವಂಥ ಒಂದು ಈ ಸಮಯದಲ್ಲಿ ಖಾಸಗಿ ಬಸ್ಸುಗಳು ಅಕ್ಷಮ್ಯ ಲೂಟಿ ಮಾಡ್ತಾ ಇದೆ. ಇದು ನಿಜವಾಗಿಯೂ ತಪ್ಪು. ನಾವು ಜನರು ಏನು ಹೇಳೋದಂದರೆ, ಇಂಥ ಸಮಯದಲ್ಲಿ ಜಿಲ್ಲಾಧಿಕಾರಿಗಳು ಸ್ವಯಂ ಮೋಟು ಅಂದರೆ ಸ್ವಯಂ ಪ್ರೇಷಿತವಾಗಿ ಒಂದು ಇವರ ಮೇಲೆ ಕೇಸ್ ಹಾಕಿ ಇಂಥ ಒಂದು ಲೂಟಿಯನ್ನು ನಿಲ್ಲಿಸಬೇಕು.
ಚುನಾವಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಗಳು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ತಾ ಇದೆ. ಇಂತಹ ಸಂದರ್ಭಗಳಲ್ಲಿ ಟಿಕೆಟ್ ರೇಟ್ ಈ ರೀತಿ ಜಾಸ್ತಿ ಮಾಡುವುದು ಎಷ್ಟು ಸರಿ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಯವರು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲವಾದಲ್ಲಿ ಮುಂದೆ ಉಗ್ರ ರೀತಿಯ ಹೋರಾಟ ಮಾಡುವುದಾಗಿ ಹೇಳ್ತಾ ಇದ್ದಾರೆ. ಏನೇ ಆಗ್ಲಿ, ಚುನಾವಣಾ ಹೊಸ್ತಿಲಲ್ಲಿ ಖಾಸಗಿ ಬಸ್ಸುಗಳು ಮತ್ತು ಸರ್ಕಾರಿ ಬಸ್ಸುಗಳು ಸಾರ್ವಜನಿಕರನ್ನ ಹಿಂಡಿ ಹಿಪ್ಪೆ ಮಾಡುವುದು ಮಾತ್ರ ಸರಿಯಲ್ಲ. ಸಂದೇಶ್ ಜಾರ, Namma Kudla News 24x7.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಿಜೆಪಿ ಪ್ರಶ್ನೆಗಳಿಗೆ ಕಾಂಗ್ರೆಸ್ ಪ್ರತ್ಯುತ್ತರ. 70 ವರ್ಷ ಸಾಧನೆಯ ಸಿಡಿ ಬಿಡುಗಡೆ ಮಾಡಿದ ಡಿಸಿಸಿ, ಸಾರ್ವಜನಿಕರು ಸತ್ಯಾಂಶ ಮುಂದಿಡ್ತೀವಿ ಎಂದ ಹರೀಶ್ ಕುಮಾರ್. ರಾಜ್ಯದೆಲ್ಲೆಡೆ ಲೋಕಸಭಾ ಚುನಾವಣೆಯ ಭರಾಟೆ. ಮತದಾನಕ್ಕೆ ಬರುವ ಪ್ರಯಾಣಿಕರಿಗೆ ಬಿಗ್ ಶಾಕ್. ಹಗಲು ದರೋಡೆಗಿಳಿದ ಖಾಸಗಿ ಸರ್ಕಾರಿ ಬಸ್ಗಳು. ವೈರಲ್ ಆಗ್ತಾ ಇದೆ ಚೌಕಿದಾರ್ ಶೇರ್ಹೆ ಕಲಾಕೃತಿ. ಜೀವನ್ ಕೊಂಚದಲ್ಲಿ ಹರಡಿದ ಸಿಂಹ ಗಾಂಭೀರ್ಯದ ಮೋದಿ. ನಮೋ ಅಭಿಮಾನಿಗಳಲ್ಲಿ ಸಂಚಲನ ಸೃಷ್ಟಿಸಿದ ಡಿಜಿಟಲ್ ವೆಕ್ಟರ್. ಲೋಕಸಭಾ ಚುನಾವಣೆ ಕ್ರಿಮಿನಲ್ ಚಟುವಟಿಕೆಗಳಿಗೆ ಬ್ರೇಕ್. ಮಂಗಳೂರಿನಲ್ಲಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾದ ಇಲಾಖೆ. ಕಾನೂನು ಪಾಲಿಸಲು ಸೂಚನೆ ನೀಡಿದ ಪೊಲೀಸ್ ಕಮಿಷನರ್. ಇದು ಇವತ್ತಿನ ಸುದ್ದಿ ಸಂಜೆ. ಸಮಗ್ರ ಸುದ್ದಿ ಮಾಹಿತಿ ಮನೋರಂಜನೆಗಾಗಿ ನೋಡ್ತಾ ಇರಿ Namma Kudla News 24x7. ಇದು ವಿಶ್ವಾಸದ ಪ್ರತಿಬಿಂಬ.